ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸು ಕಂಡ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಕುಮಟಾಕ್ಕೆ ಆಗಮಿಸುತ್ತಿದ್ದಂತೆ ತಾಲೂಕಿನ ಸಹಕಾರಿ ಧುರೀಣರು ಹೆಬ್ಬಾರ್ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಿ ಅಭಿನಂದಿಸಿದರು.
ಹೊನ್ನಾವರದಲ್ಲಿ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡು ಕುಮಟಾ ಮಾರ್ಗವಾಗಿ ಯಲ್ಲಾಪುರಕ್ಕೆ ತೆರಳುತ್ತಿದ್ದ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರನ್ನು ಕುಮಟಾದ ಎಲ್ಐಸಿ ಕಚೇರಿ ಬಳಿಯ ಸುಮನಸ ಕಾಂಪ್ಲೆಕ್ಸ್ ಎದುರು ಸ್ವಾಗತಿಸಿದ ಕುಮಟಾದ ಸಹಕಾರಿ ಧುರೀಣರು ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಹೂಮಾಲೆ ಹಾಕಿ ಅಭಿನಂದಿಸಿದರು. ಅಲ್ಲದೆ ಹೆಬ್ಬಾರ್ ಜೊತೆಗಿದ್ದ ಕೆಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕರಾದ ರಾಜಗೋಪಾಲ್ ಹಡಿ ಗುರೂಜಿ ಮತ್ತು ಮೋಹನ್ ನಾಯಕ್ ಅವರಿಗೂ ಹೂಮಾಲೆ ಹಾಕಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ಜಿಲ್ಲಾ ಸಹಕಾರಿ ಕ್ಷೇತ್ರ ಯಾವತ್ತೂ ಪವಿತ್ರವಾಗಿರಬೇಕು ಎಂಬ ಉದ್ದೇಶದಿಂದಲೇ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಸೂಕ್ತ ನಿರ್ಣಯ ಕೈಗೊಂಡಿದ್ದೇವೆ. ಸಹಕಾರಿ ಕ್ಷೇತ್ರದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡುವ ಜೊತೆಗೆ ಜಿಲ್ಲೆಯ ಕೃಷಿಕರ, ಕೃಷಿ ಕಾರ್ಮಿಕರ, ಮೀನುಗಾರರ ಏಳಿಗೆಗಾಗಿ ಸಹಕಾರಿ ಕ್ಷೇತ್ರವನ್ನ ರಾಜ್ಯದಲ್ಲಿ ಇನ್ನಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ ಎಂದರು.
ಜಿಲ್ಲೆ ಸಹಕಾರಿಗಳು, ಈ ಜಿಲ್ಲೆ ಸಹಕಾರಿ ಕ್ಷೇತ್ರ ಇನ್ನೂ ಪವಿತ್ರವಾಗಿರಬೇಕು. ಆ ಕಾರಣಕ್ಕಾಗಿಯೇ ಯಾವುದೇ ಆಮಿಷಕ್ಕೆ ಬಲಿಯಾಗದೆ ಸಹಕಾರಿ ಕ್ಷೇತ್ರದ ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಸೂಕ್ತವಾದಂಥ ನಿರ್ಣಯವನ್ನು ತೆಗೆದುಕೊಂಡಿದೆ. ನಮ್ಮ ಮೂಲಭೂತ ಉದ್ದೇಶ ನೂರ ಐದು ವರ್ಷ ಗತಿಸಿದಂಥ ಈ ಬ್ಯಾಂಕು ರಾಜ್ಯದಲ್ಲೇ ಮತ್ತಷ್ಟು ಎತ್ತರಕ್ಕೆ ಬೆಳಿಬೇಕು. ಈ ಜಿಲ್ಲೆ ಕೃಷಿಕ, ಕೃಷಿ ಕಾರ್ಮಿಕ, ಔದ್ಯೋಗಿಕ ಮತ್ತು ಡೆಪಾಸಿಟ್ಗಳು ಇವರೆಲ್ಲರೂ ಏಳಿಗೆಯನ್ನು ಬಯಸಬೇಕಂತ ನಮ್ಮ ಆಸೆ ಕರ್ತವ್ಯ. ಅದನ್ನು ನಿಷ್ಠೆಯಿಂದ ಮಾಡ್ತೀವಿ. ಯಾವುದೇ ಸಹಕಾರಿಗಳ ಗೌರವಕ್ಕೆ ಚ್ಯುತಿ ಬರದೆ ಹೋಗುವಂತ ನಡ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಕೆನರಾ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಸುದರ್ಶನ ಶಾನ್ಬಾಗ್, ಸುಲಭ ಸೇವಾ ಸಂಸ್ಥೆ ಸಂಸ್ಥಾಪಕ ದಿವಾಕರ್ ಅಘನಾಶಿನಿ, ಮಾತೋಶ್ರೀ ಸೌಹಾರ್ದ ಸಂಘದ ಅಧ್ಯಕ್ಷ ವಿನಯ ನಾಯಕ್, ಕೆನರಾ ಕ್ರೆಡಿಟ್ ಸೌಹಾರ್ದ ಅಧ್ಯಕ್ಷ ದಿನೇಶ್ ನಾಯ್ಕ್, ಗೋಳಿ ಬೀರಪ್ಪ ಸೌಹಾರ್ದ ಸಂಘದ ಅಧ್ಯಕ್ಷ ಗಣಪತಿ ಗೌಡ, ಉದ್ಯಮಿಗಳಾದ ಶೈಲೇಶ್ ನಾಯ್ಕ್, ರವಿ ಶೆಟ್ಟಿ ಕವಲಕ್ಕಿ, ಪವನ್ ಗುನಗ, ಲಕ್ಷ್ಮಣ್ ಕಾಮತ್, ವಿನಾಯಕ ನಾಯ್ಕ್, ಸಂಕೇತ್ ನಾಯ್ಕ್, ಹರೀಶ್ಚಂದ್ರ ಹಾಗೂ ಸಹಕಾರಿ ಮುಖಂಡರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Kumta.